ಒಂದು ಸಮಾಜದಲ್ಲಿ ವಾಸಿಸುವಾಗ ಅನುಸರಿಸೋದಕ್ಕೆ ಕೆಲವು ಶಿಷ್ಟಾಚಾರ ಮತ್ತು ರೂಢಿಗಳಿರುತ್ತವೆ. ಹಾಗೆ ಸಾಮಾನ್ಯವಾಗಿ ಆ ಸಮಾಜದ ಪ್ರತಿಯೊಬ್ಬ ಸದಸ್ಯರು ಕೂಡ ಆ ನಿಯಮಗಳನ್ನು ಅನುಸರಿಸಬೇಕು ಅಂತ ನಿರೀಕ್ಷಿಸಲಾಗುತ್ತೆ. ಪ್ರತಿಯೊಂದು ಸನ್ನಿವೇಶವು ಕೆಲವು ಮಾನದಂಡಗಳನ್ನು ಹೊಂದಿರುತ್ತೆ. ಉದಾಹರಣೆಗೆ, ನಾವು ರಾತ್ರಿ ಉಡುಪಿನಲ್ಲಿ ಶಾಲೆಗೋ ಕಾಲೇಜ್ಗೋ ಅಥವಾ ಕೆಲಸಕ್ಕೋ ಹೋಗೋದಕ್ಕೆ ಸಾಧ್ಯ ಇಲ್ಲ. ನಮ್ಮನ್ನು ಶಾಲೆಯಿಂದ, ಕಚೇರಿಯಿಂದ, ಕೆಲಸ ಕೆಲಸದ ಕಡೆಯಿಂದ ನಮ್ಮನ್ನು ಹೊರಗೆ ಕಳಿಸಲಾಗತ್ತೆ. ಇದೇ ರೀತಿ ನಮ್ಮ ಸಮಾಜದಲ್ಲಿಯೂ ಕೂಡ ಮಾನದಂಡಗಳೊಂದಿಗೆ ಬದುಕಬೇಕಾಗತ್ತೆ. ನನ್ನ ಜೀವನ ನನ್ನ ಇಚ್ಛೆ, ಮೈ ಲೈಫ್ ಮೈ ವಿಶ್ ಅಂತ ಹೇಳುವ ಮೊದಲು ಜವಾಬ್ದಾರಿಯುತವಾಗಿ ಯೋಚಿಸುವುದು ಬಹಳ ಮುಖ್ಯ.